ದೇವೇಗೌಡರು ಚೆನ್ನಾಗಿದ್ದಾರೆ. ದೇವೇಗೌಡರನ್ನು ಭೇಟಿ ಮಾಡಿದ್ದೀನಿ, ಅವ್ರ ಮನೆಯವ್ರನ್ನು ಮಾತಾಡ್ಸಿದ್ದೀನಿ. ಅವ್ರಿಗೆ ನೋವಿದೆ, ಹಿಂಗಾಗಬಾರ್ದಾಯ್ತು, ಇದು ಹಿಂಗಾಯ್ತಲ್ಲ, ನನಗೆ ಯಾರೂ ತಿಳಿಸ್ಲಿಲ್ವಲ್ಲ ಅಂತಕ್ಕಂಥದ್ದನ್ನು ಆ ವ್ಯಕ್ತಪಡಿಸಿದ್ದಾರೆ. ನ್ಯಾಚುರಲಿ ಯಾರೇ ಆಗಿರಲಿ ಪೇರೆಂಟ್ಸ್ಗೆ ನೋವು ಆಗೇ ಆಗ್ತದೆ. ಆ ನೋವಾದಂಥ ಸಂದರ್ಭದಲ್ಲಿ ನಾನೇ ಹೋಗಿ ಸಾಂತ್ವನ ಹೇಳಿದ್ದೀನಿ. ಆಮೇಲೆ ರೇವಣ್ಣವರ ಯಾರೂ ನೋಡೋಕ್ಕೆ ಹೋಗದೆ ಇದ್ದಂಥ ಟೈಮಲ್ಲಿ ನಾನೇ ರೇವಣ್ಣವರು ನೋಡಿ ಧೈರ್ಯವಾಗಿರಿ, ಕಾನೂನಿದೆ, ಕಾನೂನು ಪ್ರಕಾರ ಕಾನೂನು ಏನಾಗ್ತದೆ ಆಗಲಿ ಅಂತಕ್ಕಂಥದ್ದನ್ನು ನಾನೇ ಹೇಳ್ಬಿಟ್ಟು ಬಂದೆ. ನನಗೂ ಅವರ ಸಂಬಂಧವನ್ನು ಬಿರುಕು ಮಾಡಿಸ್ಬೇಕು ಅಂತ ಹೇಳ್ತಿದ್ದಾರೆ. ಆಮೇಲೆ ನಾನು ಕೊನೆಗೆ ನನಗೆ ದೇವೇಗೌಡರ ಕುಟುಂಬದವರು, ದೇವೇಗೌಡರು ಕುಮಾರಸ್ವಾಮಿಯವರು ನನ್ನ ಲಾಸ್ಟ್ ಪೊಲಿಟಿಕಲ್ ಇದರಲ್ಲಿ ಕರ್ಕೊಂಬಂದು ಅಭ್ಯರ್ಥಿ ಮಾಡ್ತಾರೆ. ಅಂಥ ಟೈಮಲ್ಲಿ ನಾನು ಇಂಥ ದ್ರೋಹ ಮಾಡ್ತೀನಿ ಅಂದರೆ ನನಗೆ ಒಳ್ಳೇದಾಗ್ತದೆ ರೀ? I am very sorry. ನಾನು ಕಷ್ಟನೋ ಸುಖನೋ ಯಾರೇನೋ ಎಲ್ಲ ಪಕ್ಷದಲ್ಲೂ ನೋಡಿದ್ದೀನಿ. ಈಗ ದೇವೇಗೌಡರು ಕುಮಾರಸ್ವಾಮಿ ಅವ್ರ ಜೊತೆ ಕುಟುಂಬದ ಜೊತೆ ಇರ್ತೀವಿ. ಯಾವುದೇ ಕಾರಣದಿಂದಲೂ ನಾವು ಕೈ ಬಿಡೋ ಪ್ರಶ್ನೆ ಇಲ್ಲ. ಅವ್ರ ಜೊತೆ ಹೋರಾಡ್ತೀವಿ. ಅವ್ರ ಪರವಾಗಿ ಈ ನ್ಯಾಯ ಸಿಗುತ್ತೆ ಅಂತಕ್ಕಂಥದ್ದು ನನ್ನ ನಂಬಿಕೆ ಇದೆ.